ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. <clears throat> ಗಣೇಶ ಹಬ್ಬ ನಿನ್ನೆ ನಮ್ಮ ಗಣೇಶನ ವಿಸರ್ಜನೆ ಮಾಡಿದ್ದೀವಿ. ಸೊ ಗಂಟ್ಲೆಲ್ಲ ಸ್ವಲ್ಪ ಹೋಗಿದೆ, ಪ್ಲೀಸ್ ಅಡ್ಜಸ್ಟ್ ಆಗಬೇಕು. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇದೆ, ಬಟ್ ವ್ಯೂಸ್ ಬರ್ತಾ ಇಲ್ಲ ಗಾಯ್ಸ್. ಪ್ಲೀಸ್ ವ್ಯೂಸ್ ಕೊಡಿ ಗಾಯ್ಸ್. ಓಕೆ, ಅದನ್ನೆಲ್ಲ ಪಕ್ಕಕ್ಕಿಟ್ಟು <clears throat> ಇವಾಗ ಗಣೇಶಗೆ ಐದು ಆರತಿ ಮಾಡಬೇಕು. ಆರತಿ ತಟ್ಟೆ ರೆಡಿ ಮಾಡ್ತೀವಿ. ಈ ಥರ ನೋಡಿ, ಈ ಥರ ಕುಂಕುಮ ಎಲ್ಲ ಹಾಕ್ಬಿಟ್ಟು ಏನೋ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಹೀಗೆ ರೆಡಿ ಮಾಡೋದು. ಅದರಲ್ಲಿ ಇರತ್ತಲ್ವಾ, ಡ್ರಾ ಬಿಡಿಸ್ಕೊಂಡಿರತ್ತಲ್ವಾ, ಅದ್ರ ಮೇಲೆ ಸ್ವಲ್ಪ ಆಯಿಲ್ ಕಡ್ಡಿಯಿಂದ ಆಯಿಲ್ನ ಅಪ್ಲೈ ಮಾಡಿ ಆಮೇಲೆ ಅದ್ರ ಮೇಲೆ ಕುಂಕುಮ ಹಾಕ್ಬಿಟ್ರೆ ಹಾಗೆ ಬಂದ್ಬಿಡತ್ತೆ ಚೆನ್ನಾಗಿ. ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನೋಡಿ ಈ ಥರ ಬರುತ್ತೆ ಅದು. ಎಲ್ಲದರಲ್ಲೂ ಎಲ್ಲ ಈ ಥರ ಹರ್ವಣ ಅಂತ ಅಂತೀವಿ, ಇಲ್ಲಿ ತಟ್ಟೆ ಅಂತ ಅಂತೀವಲ್ಲ ಆ ಕಡೆ, ಈ ಥರ ಎಲ್ಲ ಆರತಿ ತಟ್ಟೆ, ಆರತಿ ತಟ್ಟೆ ಅಂತ ಅಂತಾರೆ ಬೆಂಗಳೂರು ಕಡೆ. ಆರತಿ ತಟ್ಟೆ ಈ ಥರ ಹರ್ವಣಲ್ಲಿ ಎಲ್ಲದರಲ್ಲೂ ಒಂದೊಂದು ಇರುತ್ತೆ. ಗಣೇಶ, ಓಂ, ಸ್ವಸ್ತಿಕ್ ಅಂತ ಏನೇನೋ ಇರುತ್ತೆ. ಈ ಥರ ಮಾಡ್ಬೋದು. ನೋಡಿ ನಮ್ಮಮ್ಮ ಇಲ್ಲಿ ಏನು ಕೆಲಸ ಮಾಡಿದೆ ಅಂತ. ನಮ್ಮಮ್ಮ ಸಿಂಧೂರು, ಕುಂಕುಮ, ಅರ್ಶಿನ ಎಲ್ಲ ಅದ್ರ ಮೇಲೆ ಹಾಕ್ಬಿಟ್ಟಿದೆ. ನಾನು ಅಷ್ಟು ಚೆನ್ನಾಗಿ ಬಿಡಿಸಿದ್ದೆ, ಮಾಡಿದೆ. ಓಕೆ, ಅಮ್ಮಂಗೆ ಅಮ್ಮ ಮಾಡಿದ್ರೇ ಸರಿ, ಅದು ಏನಾದರೂ ಇರಲಿ, ಅದು ಎಷ್ಟೇ ಪರ್ಫೆಕ್ಟಾಗಿ ಬಂದಿರಲಿ, ಬಟ್ ನೋ, ಅಮ್ಮ ಮಾಡಿದ್ರೆ ಮಾತ್ರ ಅದು ಸರಿ. ಓಕೆನಾ? ಎಲ್ಲ ಅಮ್ಮಂದಿರು ಹಾಗೆ. This is Indian mother things. Okay, <laughs> ಆಮೇಲೆ ಅಷ್ಟು ರೆಡಿ ಮಾಡಿಬಿಟ್ಟು ನೋಡಿ ಇಲ್ಲಿ ನಮ್ಮ ಪುರೋಹಿತರು ಇವರು, ನಮ್ಮ ಭಟ್ರು, ನಮ್ಮ ಪಪ್ಪ. ಅದು ನಮ್ಮ ಪಪ್ಪ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಇವಳು ಬಂದು ನನ್ನ ಚಿಕ್ಕಮ್ಮನ ಮಗಳು, ಹಾಗೆ ಇವಳು ನನ್ನ ತಂಗಿ, ನಮ್ಮಮ್ಮ, ನನ್ನ ಮಗಳು ಮತ್ತು ನಮ್ಮ ಪಪ್ಪ. ಆಮೇಲೆ ಇವಳು ನಮ್ಮ ಬ್ಯೂಟಿ. ಬ್ಯೂಟಿ ಎಲ್ಲರ ಹತ್ರನೂ ಹೋಗ್ಬಿಡ್ತಾಳೆ, ಎಲ್ಲರ ಕಾಲ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾಳೆ. ಕೊರ್ಕಿ ಕೊಪ್ಪಗವಳೆ ಅವಳು. ಅವಳಿಗೊಂದು ನಾಮ ಹಚ್ಚಿಬಿಟ್ಟಿದ್ರು ಇದರಲ್ಲಿ, ಏನು ಪೇಂಟಲ್ಲಿ, ಅದು ಅವಳಿಗೆ ಒಂಥರ ಇದಾಗೋಗ್ಬಿಟ್ಟಿದೆ, ರಫ್ ಆಗಿಬಿಟ್ಟಿದೆ ಅಲ್ಲಿ ಪಾಪ. ಇವಳು ನೋಡಿ, ಇವಳು ಮೂತಿ ನೋಡಿ ಇವಳ್ದು ಹೇಗಾಗಿದೆ ಅಂತ ಅಂದ್ಬಿಟ್ಟು. ಆಮೇಲೆಲ್ಲ ಪೂಜೆಗೆ ರೆಡಿ ಮಾಡಿಬಿಟ್ಟು, ಮಧ್ಯಾಹ್ನದ ಪೂಜೆ ಇದು. ಇವಾಗ ಕೆಲವೊಬ್ಬರು ಈ ಥರ ಅನ್ಕೊತಾರೆ, ಅಂದರೆ ಗಂಡು ಮಕ್ಳು ಮಾತ್ರ ಅದು ಇದು ಹೊಡೆಯೋದು, ಜಗಂಟೆ ಬಾರಿಸೋದು ಹೆಣ್ಮಕ್ಳು ಮಾಡ್ತಾ ಇದ್ದಾರೆ ಅಂತ. ನಮ್ಮ ಮನೇಲಿ ಗಂಡು ಮಕ್ಕಳು ಇಲ್ಲ, ನಾನು ನನ್ನ ತಂಗಿ ಇಬ್ಬರೇ. ಸೊ ಅದನ್ನು ನಾವು ಚಿಕ್ಕವರಿದ್ದಾವಾಗ ಮಾಡ್ತಾಯಿದ್ವಿ, ಇವಾಗಲೂ ಕೂಡ ಮಾಡ್ತೀವಿ. ಏನು ಮಾಡೋಕ್ಕಾಗತ್ತೆ, ಯಾರು ಇಲ್ಲ ಅಂತಂದರೆ ಬಾರಿಸ್ದೆ ಹಂಗೆ ಇಡೋಕ್ಕಾಗತ್ತಾ? ಆಗಲ್ಲ ತಾನೇ. ಅದಕ್ಕೇ ನನ್ನ ಮಗಂಗೆ ಒಂದು ಸ್ವಲ್ಪ ಸ್ಮೋಕು, ಆಮೇಲೆ ಡಸ್ಟು, ಆಮೇಲೆ ಪೆಟ್ಸಿಂದ ದೂರ ಇರೋಕ್ಕೆ ಹೇಳಿದ್ದಾರೆ. ಸೊ ನನ್ನ ಮಗ ಅಲ್ಲಿದ್ದಾನೆ. ಅಲ್ಲಿ ಬಿಟ್ಬಿಟ್ಟು ಮಗನ ಮೂಲೆಯಲ್ಲಿ ಇಟ್ಬಿಟ್ಟು ನಾವು ಪೂಜೆ ಮಾಡ್ತಾ ಇರೋದಲ್ಲ ಗೈಸ್ ಇದು.
ಓಕೆನಾ? ಆಮೇಲೆ ಪೂಜೆ ಆಗ್ತಾಯಿತ್ತು, ಸ್ವಲ್ಪ ಬೇಜಾರು ಕೂಡ ಆಗ್ತಾಯಿತ್ತು. ಯಾಕೆ ಅಂತಂದರೆ ಆಯ್ತಲ್ಲ, ನಾವು ಗಣೇಶ ಹಬ್ಬ ಅಂತಂದರೆ ಒಂದು 2 ಮಂತ್ಸಿಂದನೇ ರೆಡಿ ಆಗಿರ್ತೀವಿ. ಅದರಲ್ಲೂ ನಮ್ಮ ಪಪ್ಪ ಗಣೇಶ ಮಾಡ್ತಾರಲ್ವಾ. ಇವಾಗ ನಾವು ಬೆಂಗಳೂರಲ್ಲಿದ್ದರೆ ಅಷ್ಟು ಅನಿಸಲ್ಲ, ಬಟ್ ಮನೇಲೇ ಇದ್ದವಾಗ ಅವಾಗೆಲ್ಲ ತುಂಬಾ ಬೇಜಾರಾಗ್ತಾಯಿತ್ತು ಗಣೇಶ ಮುಳುಗ್ಸೋ ಟೈಮಲ್ಲಿ. ಇವಾಗ ಗಣೇಶ ಮುಳುಗ್ಸಿದ ನಂತರ ವಾಪಸ್ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗೋ ಗಡ್ಬಡಿ ಇರುತ್ತೆ, ಬಟ್ಟೆಗಳೆಲ್ಲೆಲ್ಲಿದ್ದೋ ಅದು ಇದು ಅಂತ. ಮಳೆ ಅಂತೂ ಸಖತ್ತಾಗಿ ಮಳೆ. ನಮಗೆ ಅದೇ ಅಂದೆಲ್ಲ ಲಾಸ್ಟು ವ್ಲಾಗಲ್ಲಿ ಹೇಳಿದ್ದೆ ನಾನು, ಗಣೇಶ ಅಂತಂದರೆ ಬ್ಯಾಂಗ್ಳೂರಲ್ಲಿರೋ ಥರ ನಾವು ಹೋಗಿ ಅಂಗಡೀಲಿ ಶಾಪ್ ಮಾಡ್ಕೊಂಡ್ಬಂದ್ಬಿಟ್ಟು ಗಣೇಶ ಡೆಕೋರೇಷನ್ ಮಾಡಿ ಗಣೇಶ ಕೂರಿಸೋದಲ್ಲ, ಇದು ತಾತ ಕಾಲದಿಂದನೂ ಕೂರಿಸ್ಕೊಂಡು ಬಂದಿರೋದು. ಹಾಗಂತ ಅಂದ್ಬಿಟ್ಟು ನಾವೇ ತಂದು ಕೂರಿಸೋದಲ್ಲ, ಈ ಕಡೆ ಎಲ್ಲ ಹಾಗೆ. ಗಣೇಶನ ಯಾರಾದರೂ ಇವಾಗ ಗಣೇಶ ಮಾಡಿರ್ತಾರಲ್ವ, ಅವ್ರ ಹತ್ರ ಹೋಗಿ ಗಣೇಶನ ತೊಗೊಳ್ಳೋದು, ಆಯಿತಾ, ತೊಗೊಂಡು ಬರೋದು. ಇಲ್ಲಿ ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಮುಕ್ಕೊತಾ ಇದ್ದಾನೆ ಅಂತ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದನ್ನು ಮುಕ್ಕೊಂಡಿರೋದು. ಹಾಗೆ ಅಲ್ಲಿ ಊಟನೂ ಆಯಿತು. ಅದೇ ಗಣೇಶನ ಖರೀದಿ ಮಾಡೋದಲ್ವಾ, ಇವಾಗ ಹೋಗ್ಬಿಟ್ಟು ನಮ್ಮ ಪಪ್ಪ ಗಣೇಶ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಇವಾಗ ನಮಗೆ ಪಕ್ಕದ ಮನೇಲಿ ಗಣೇಶ ಇಡಬೇಕು, ಅದಕ್ಕೆ ನಾವು ಹೋಗಿ ಗಣೇಶನ ಖರೀದಿ ಮಾಡ್ಕೊಂಬಂದು ಅವರಿಗೆ ಗೊತ್ತಾಗದಿರಂಗೆ, ಅಂದರೆ ಇವಾಗ ಪಕ್ಕದ ಮನೆಯವರಿಗೆ ಗೊತ್ತಿಲ್ಲದೆ ಇರೋ ಥರ 12 ಗಂಟೆ ಹತ್ರ ಆ ಗಣೇಶನ, ಯಾವಾಗ ಅಂದರೆ ಇವಾಗ ಬುಧವಾರ ಗಣೇಶ ಹಬ್ಬ ಬಂತಲ್ವಾ, ಬುಧವಾರ ಅಂದರೆ ಮಂಗಳವಾರ ರಾತ್ರಿ ಮಿಡ್ ನೈಟಲ್ಲಿ 12 ಗಂಟೆ ಹತ್ರ ಹೋಗಿ ಅವ್ರ ಮನೇಲಿ ಗಣೇಶ ಇಡೋದು, ಆಚೆ ಕಡೆ ಇಡೋದು. ಆಚೆ ಕಡೆ ಇಟ್ಬಿಟ್ಟು ಜಾಗಂಟೆ ಬಾರಿಸೋದು. ಬಾರಿಸಿದ ನಂತರ ಅವ್ರಿಗೆ ಇಷ್ಟ ಇದ್ದರೆ ಅವ್ರು ಒಳಗಡೆ ತೊಗೊಂಡೋಗಿ ಪೂಜೆ ಮಾಡ್ತಾರೆ. ಇಲ್ಲ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಅವರು ಅದನ್ನು ಅಲ್ಲೇ ಹೊರಗಡೆಯಿಂದನೇ ಪೂಜೆ ಮಾಡ್ಕೊಂಡು ಬಂದು ಅದನ್ನು ಆವಾಗಲೇ ವಿಸರ್ಜನೆ ಮಾಡ್ಬೋದು. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ DJ ban ಮಾಡಿದ್ದಾರೆ ಅಂತೆ. ಅದೇನಕ್ಕೆ ಬ್ಯಾನ್ ಮಾಡಿದಾರೋ ಗೊತ್ತಿಲ್ಲ. ಆ DJಯಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಆಗುತ್ತೋ ಅದು ಗೊತ್ತಿಲ್ಲ. ಅದೇನೋ ಹಾರ್ಟ್ ಅಟ್ಯಾಕ್ ಆಗುತ್ತಂತೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗುತ್ತಂತೆ, ಅದೇನೋ ವರ್ಷದಲ್ಲಿ ಒಂದು ದಿವಸ ಅವರಿಗೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರೆ ಏನೋ ಅವರಿಗೆ ಗೊತ್ತಿರೋದು ಅದು. ನಾವು ಅದೇ ಹೇಳೋಕ್ಕೋದ್ರೆ ಅದೊಂಥರ ಕಾಂಟ್ರವರ್ಸಿ ಆಗಿಬಿಡತ್ತೆ, ಅದಕ್ಕೆ ಬೇಡ. ಓಕೆನಾ? DJ ಬೇಡ ಅಂತಂದ್ರಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಮನೇಲೇ 2 ಬೇಸ್ ಹಾಕ್ಬಿಟ್ಟು ಸೌಂಡ್ ಹಾಕಿದ್ರು. ಅದು ಗಣೇಶ ಆಚೆ ಬರೋ ಟೈಮಲ್ಲಿ ಅಷ್ಟೇ. ಅದಾದಮೇಲೆ ಅದು ಆಫ್ ಮಾಡಿದರು. ಇವಾಗ ಒಂದು 4 ಸ್ಪೀಕರ್ ಇಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರಂತೆ, ನನಗೆ ಗೊತ್ತಿಲ್ಲ. ಆ ಥರ ಎಲ್ಲ ಮಾಡಿದ್ರೆ ತಪ್ಪಲ್ವಾ? ಯಾಕೆ ಅಂತಂದರೆ ಇವಾಗ ಎಷ್ಟೊಂದು ಜನ DJ ಅವರು, ಸೌಂಡ್ಸು ಅವರು ಏನು ಮಾಡ್ತಾರೆ, ಸಾಲ ಎಲ್ಲ ಮಾಡ್ಕೊಂಡು ಓಕೆ ನೀವು ಬ್ಯಾನ್ ಮಾಡ್ತೀರಲ್ವಾ, ಓಕೆ 4 ಮಂತ್ 5 ಮಂತ್ ಮೊದಲೇ ಹೇಳ್ಬೇಕು. ಶಾಪಲ್ಲಿ ಕೂಡ ಅದು ಸಿಗಬಾರ್ದು. ಇವಾಗ ಅದನ್ನು ಪರ್ಚೇಸ್ ಮಾಡೋಕೆ ಹೋದರೆ ಸ್ಪೀಕರ್ ಇಲ್ಲ ಅಂತ ಹೇಳಬೇಕು. ಅವರೆಲ್ಲ ಲೋನೆಲ್ಲ ಮಾಡಿಕೊಂಡು ಪರ್ಚೇಸ್ ಮಾಡಿರ್ತಾರೆ. ಆಮೇಲೆ ಏನಾಗುತ್ತೆ, ಅದು ಇಲ್ಲ ಅಂತಂದರೆ ಅದು ಹಾಗೆ ಇದ್ಬಿಡತ್ತೆ. ಈ ಥರ ಸ್ಪೀಕರ್ಸ್ ಎಲ್ಲ ಹಾಕೋದು DJ Ganesha ಮುಳುಗಿಸುವಾಗ ಮಾತ್ರ ತಾನೇ. ಲೀವ್ it, ಅದೇನಾದರೂ ಹಾಕ್ಕೊಂಡು ಹೋಗಲಿ. ಇವಾಗ ಒಂದು 4 ಬಾಕ್ಸಿಗಾದರೂ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಓಕೆ. ಇದು ನಾನು ಪಿಕಾಕ್ ಪಟಾಕಿ ನೋಡಿ, ನನಗೆ ಪಿಕಾಕ್ ಪಟಾಕಿ ಅಂದರೆ ತುಂಬಾ ಇಷ್ಟ. ಅದೆಷ್ಟು ಚೆನ್ನಾಗಿ ಬರುತ್ತೆ, ಫುಲ್ಲು ಸ್ಪ್ರೆಡ್ ಆಗಿಬಿಡತ್ತೆ ಅದು, ಎಷ್ಟು ಚೆನ್ನಾಗಿದೆ ನೋಡಿ ಅದು.
ನಾನಂತೂ ಸಕ್ಕತ್ತಾಗಿ ಪಟಾಕಿ ಹಚ್ಚಿದ್ದು. DJ ಇಲ್ಲ ಆದರೆ ಏನಾಯಿತು, ಪಟಾಕಿ ಸೌಂಡಲ್ಲಿ ಭರ್ಜರಿಯಾಗಿರೋಣ ಅಂತ ಅಂದ್ಬಿಟ್ಟು ಪಟಾಕಿ ಹಚ್ಚಿರೋದು. ನನಗೆ ಪಟಾಕಿ ಹಚ್ಚೋದಂದ್ರೆ ಸಖತ್ ಇಷ್ಟ. ನಿಜ ಹೇಳಬೇಕು ಅಂತಂದರೆ ಒಂದು ಟೈಮಲ್ಲಿ ನನಗೆ ಪಟಾಕಿ ಅಂದರೆ ತುಂಬಾ ಭಯ ಇತ್ತು. ಒನ್ ಟೈಮ್ ಅಂದರೆ ಏನು, 4 ಇಯರ್ಸ್ ಬ್ಯಾಕ್ ತನಕನೂ, ಅವ್ನ ಕಾಲೇ ಸುಟ್ಟೋಯ್ತಾ ಅಂತ 4 ಇಯರ್ಸ್ ಬ್ಯಾಕ್ ತನಕನೂ ನಂಗೆ ಪಟಾಕಿ ಅಂದರೆ ತುಂಬಾ ಭಯ ಆಯಿತು. ತುಂಬ ಅಂದರೆ ನಾನು ಅದು ಹಚ್ಚೋದು ನನ್ನ ಕಣ್ಣಿಗೆ ಹಿಂಗೆ ನೋಡ್ತಾನೂ ಇರಲಿಲ್ಲ, ನಾನು ಓಡೋಗ್ಬಿಡ್ತಾ ಇದ್ದೆ. ಬಟ್ ಇವಾಗ ನಮ್ಮ ಅತ್ತೆ, ನನ್ನ ಹಸ್ಬೆಂಡ್, ನನ್ನ ಮಾವ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬ್ಯಾಂಗ್ಳೂರಲ್ಲಿ ಹಚ್ಚೋದನ್ನು ನೋಡಿ ನಾನು ಕಲ್ತಿರೋದು. ಇವಾಗ ಒಂಥರ ಕ್ರೇಜ್ ಆಗೋಗ್ಬಿಟ್ಟಿದೆ ಅದು ಪಟಾಕಿ ಹಚ್ಚೋದು. ನಮ್ಮ ಪಪ್ಪ ನನಗೆ ಇನ್ನೊಂದು ಪಿಕಾಕ್ ಪಟಾಕಿ ಹಚ್ಚೋಕ್ಕೆ ನೋಡಿ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಟ್ರೈಟಾಗಿ ಅಂದರೆ ಇದ್ದರೆ, ನೆಲ ಸ್ಟ್ರೈಟಾಗಿದ್ದರೆ ಅದು ಸ್ಟ್ರೈಟಾಗಿ ಕೂರುತ್ತೆ. ಇಲ್ಲಾಂದರೆ ಈ ಥರ ಕಲ್ಲು ಆಚೆ ಆ ಕಡೆ ಈ ಕಡೆ ಒಂದು ಕಲ್ಲು ಇಟ್ಬಿಟ್ಟು ಹಚ್ಬೇಕಾಗತ್ತೆ. ಈ ಥರ ಇನ್ನೊಂದು ಡಕ್ ಸಿಗುತ್ತೆ, ಅದು ಚೆನ್ನಾಗಿರುತ್ತೆ. ಬಟ್ ಅದು ಒಂದೊಂದು ಸಲ ಹಚ್ಕೊಂಡ್ಬಿಡತ್ತೆ, ಒಂದೊಂದು ಸಲ ಹಚ್ಚಲ್ಲ ಅದು. ಅದಕ್ಕೇ ಪಿಕಾಕೆ ತಂದಿರೋದು ಈ ಸಲ. ಎರಡು ತಂದಿದ್ದೆ ನಾನೊಂದು, ನನ್ನ ತಂಗಿ ಒಂದು ಹಚ್ಚೋಣ ಅಂತ. ಅವಳು ಡ್ರೆಸ್ ಹಾಳಾಗತ್ತೆ ಅಂತ ಹಚ್ಚಿಲ್ಲ. ನಾನು ಡ್ರೆಸ್ ಆದರೂ ಹೋಗಲಿ, ದುಪಟ್ಟ ಆದರೂ ಸುಟ್ಟೋಗಲಿ, ಏನೂ ಚಿಂತೆ ಮಾಡಿಲ್ಲ. ಮಳೆ ಬೇರೆ ಬರ್ತಾ ಇತ್ತಾ, ಒಂದು ಸ್ವಲ್ಪ ಕಡಿಮೆ ಆಗಿತ್ತು, ನಿಂತಿತ್ತು ಮಳೆ, ಅಷ್ಟರಲ್ಲಿ ಹಚ್ಬಿಡೋಣ ಅಂತ ಅಂದ್ಬಿಟ್ಟು. ಅವರಿಗೆ ಸಪ್ರೇಟ್ ಆಯಿತಾ. ಇವಾಗ ಗಣೇಶ ಮುಳುಗ್ಸೋ ತನಕನೂ ಹೋಗ್ತಾರಲ್ಲ, ಅಲ್ಲಿ ಅದು ಆಟೋಮ್ ಬಾಂಬು, ಆ ಲಕ್ಷ್ಮೀ ಪಟಾಕಿ ಅಂತೆಲ್ಲ ಅವ್ರು ಹಚ್ತಾರೆ. ಅದೆಲ್ಲ ನಾನು ಹಚ್ಚಲ್ಲ, ನಂಗೆ ಭಯ. ನನಗೆ ಈ ಥರ ಪಟಾಕಿ ಅಂದರೆ ತುಂಬ ಇಷ್ಟ ಇತ್ತು. ಅಂದರೆ ನಾನೇ ಹಚ್ಚೋದು. ಸ್ಕೈ ಶಾಟ್ ಕೂಡ ಇತ್ತು, ನಾನು ಅದು ಹಚ್ಚಿಲ್ಲ, ಇವತ್ತು ಹಚ್ಚಬೇಕು. ಇಲ್ಲಿಂದ ತೊಗೊಂಡೋಗೋದು ಗಣೇಶನ ಆಯಿತಾ. ಇವ್ರು ಈ ಥರ ತಲೆ ಮೇಲೆ ಇಟ್ಕೊಂಡು ಹೋಗ್ತಾರೆ. ಆಮೇಲೆ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲಿ ಹೊಳೆ ಇದೆ, ಆ ಹೊಳೆಲಿ ಗಣೇಶನ ಬಿಡ್ತಾರೆ. ಇಲ್ಲಿ ಲಾಸ್ಟಲ್ಲಿ ಒಂದು ಪೂಜೆ ಮಾಡ್ತಾರೆ ಅಲ್ಲಿ ಹೊಳೆ ಹತ್ರ.
ಗಣಪತಿ
ಇಲ್ಲಿ ಹೊಳೆ ಹತ್ರ ಲಾಸ್ಟಲ್ಲಿ ಒಂದು ಪೂಜೆ ಮಾಡಿಬಿಟ್ಟು ಅದಕ್ಕೇನು ಆಭರಣ ಹಾಕಿರ್ತೀವೋ ಇಲ್ಲ ಬೆಳ್ಳಿದು ಇಟ್ಟಿರ್ತೀವಲ್ಲ ಅದೆಲ್ಲ ತೆಗ್ದಿರ್ತೀವಿ, ಹೂವು ಕೂಡ ತೆಗಿತೀವಿ.
ಮೂಡೋ ತನಕ ಬೇಗ ಬರೇ ಅಸಿಲ್ತು. ಅನೇಕ ಪಟ್ಟಿ ಸಾಂಗ್ ತಕ ಸಾಂಗ್ ಮಾಡ್ರ ತಕ ಸಾಂಗ್ ಅನೇಕ ಪಟ್ಟಿ.
ಅಲ್ಲೊಂದು ಪೂಜೆ ಮಾಡಿ
ಜೈ ಜೈ.
ತೆಗಕಣೆ ಕೂವದಿ ಮಣ.
ಮಾಲೆ ಮಾಲೆ
ಮಮ್ಮ ತೆಗಕಣೆ ಕೂವದಿ ಮಣ.
ಗೆ ತು ಗೆ इधर ते मेरा तो पाया गणेश गे तू दे तो गे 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 गे.
ಇದೆಲ್ಲ ತೆಗೆದು ನೋಡಿ ಇಬ್ಬರು ಈ ಥರ ಇಟ್ಕೊಂಡು ಹೋಗ್ತಾರೆ. ಇದು ಮಳೆ ಬಂದಿರೋದ್ರಿಂದ ನೀರೆಲ್ಲ ತುಂಬಾ ಗಲೀಜಾಗಿದೆ, ತುಂಬ ಅಂದರೆ ತುಂಬ ಜಾಸ್ತಿ ನೀರಿತ್ತು ನೋಡಿ. ಈ ಥರ ಹೋಗ್ಬಿಟ್ಟು ಅದನ್ನು ಮುಳುಗಿಸ್ತಾರೆ ಆಯಿತಾ. ಮುಳುಗ್ಸಿದ ನಂತರ ಅದು ಬೇರೆಯವ್ರು ಬಂದು ಆ ಹಾರಿ ಎತ್ಕೊಂಡು ಹೋಗ್ಬಿಡ್ತಾರೆ. ಗಣೇಶ ಚೆನ್ನಾಗಿದ್ರೆ ಅವ್ರಿಗೆ ಇಷ್ಟ ಆದರೆ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮನೇಲಿ ಇಟ್ಕೊಂಡ್ಬಿಡ್ತಾರೆ, ಸುಮ್ಮನೆ ಹೀಗೆ ಶೋಗೆ ಅಂತ ಅಂದ್ಬಿಟ್ಟು. ಯಾವಾಗಲೂ ಹಂಗೆ ಮಾಡ್ತಾರೆ. ಮೊನ್ನೆ ನಿನ್ನೆನೂ ಹಂಗೆ ಮಾಡಿದ್ದಾರೆ. ನಾವು ಗಣೇಶ 2 ದಿವ್ಸಕ್ಕೆ ಮುಳುಗಿಸ್ತೀವಲ್ಲ, ಯಾರೋ ಇಲ್ಲಿಂದ ನೋಡಿ ಇಲ್ಲಿ ನೋಡ್ತಾ ಇರ್ತಾರಲ್ಲ, ಇಲ್ಲಿಂದ ಹಾರ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.